ಶ್ರೀಕೃಷ್ಣನ ಬಗ್ಗೆ ನಿಮಗೆಷ್ಟು ಗೊತ್ತು? ನೀವು ತಿಳಿಯಲೇಬೇಕಾದ ವಿಷಯಗಳಿವು. ಕೃಷ್ಣ ಕೇವಲ ಮಹಾನ್ ಪರಾಕ್ರಮಿ ಮಾತ್ರನಲ್ಲ, ಈತ ಸಕಲ ಕಲೆಯನ್ನು ತನ್ನೊಂದಿಗೆ ಕರಗತ ಮಾಡಿಕೊಂಡವನು. ಶ್ರೀಕೃಷ್ಣನ ಬಗ್ಗೆ ತಿಳಿದುಕೊಳ್ಳಲು ಹೋದರೆ ಅದಕ್ಕೆ ಅಂತ್ಯವೇ ಇರದು. ಶ್ರೀಕೃಷ್ಣನ ಬಗ್ಗೆ ನೀವು ತಿಳಿಯಲೇಬೇಕಾದ ವಿಷಯಗಳಾವುವು? ಶ್ರೀಕೃಷ್ಣನನ್ನು ಭಗವಾನ್ ವಿಷ್ಣುವಿನ ಅವತಾರವೆಂದು ಕರೆಯಲಾಗುತ್ತದೆ. ಕೃಷ್ಣನು ಗುರು ಮತ್ತು ಶಿಷ್ಯ, ಕೃಷ್ಣ ಸ್ನೇಹಿತ, ದೇವರು ಮತ್ತು ರಾಜನೀತಿಜ್ಞ, ಕೃಷ್ಣ ಧರ್ಮ ಮತ್ತು ತತ್ವಶಾಸ್ತ್ರಜ್ಞನಾಗಿದ್ದನು. ಶ್ರೀಕೃಷ್ಣ ತನ್ನ ಇಡೀ ಜೀವನದಲ್ಲಿ ಜನರಿಗೆ ಕೇವಲ ಜ್ಞಾನವನ್ನು ನೀಡಿದ್ದಾನೆ, ಅದು ಕಾಲಕ್ಷೇಪಗಳ ಮೂಲಕವಾಗಲಿ ಅಥವಾ ಗೀತಾ ಮೂಲಕವಾಗಲಿ. ಕೃಷ್ಣ ಜನ್ಮಾಷ್ಟಮಿಯ ಶುಭ ಸಂದರ್ಭದಲ್ಲಿ ಶ್ರೀಕೃಷ್ಣನಿಗೆ ಸಂಬಂಧಿಸಿದ ಇಂತಹ ಸಂಗತಿಗಳ ಬಗ್ಗೆ ನಾವು ನಿಮಗೆ ಮಾಹಿತಿ ನೀಡುತ್ತೇವೆ. ಇವುಗಳು ನಿಮಗೆ ತಿಳಿದಿರಲು ಸಾಧ್ಯವಿಲ್ಲ. ಕೃಷ್ಣನ ಆಯುಧ. ಕೃಷ್ಣನ ಖಡ್ಗನಂದಕನು ಗುಲಾಬಿ ಬಣ್ಣದಲ್ಲಿದ್ದ ಶಂಖ ಚಿಪ್ಪಿನ ಐದನೇ ಜನ್ಮನಾಮವಾಗಿತ್ತು. ಮತ್ತೊಂದೆಡೆ ಕೌಮೋದಕಿಯು ಕೃಷ್ಣನ ಗದೆಯ ಹೆಸರು ಮತ್ತು ಬಿಲ್ಲಿಗೆ ಸಾರಂಗ ಎಂದು ಹೆಸರಿಸಲಾಯಿತು. ಈತನ ಕೈಯಲ್ಲಿದ್ದ ಸುದರ್ಶನ ಚಕ್ರವು ಏಕಕಾಲದಲ್ಲಿ ಲೌಕಿಕ, ದಿವ್ಯಾಸ್ತ್ರ ಮತ್ತು ದೇವಾಸ್ತ್ರ ಎಂಬ ಮೂರು ರೂಪಗಳಲ್ಲಿ ಕೆಲಸ ಮಾಡುತ್ತದೆ ಮತ್ತು ಕೇವಲ ಎರಡು ಆಯುಧಗಳು ಮಾತ್ರ ಅದಕ್ಕೆ ಸಮನಾಗಬಹುದು. ಮೊದಲನೆಯದು ಪಾಶುಪತಾಸ್ತ್ರ ಮತ್ತು ಎರಡನೆಯದು ಪ್ರಸ್ತೋಪಾಸ್ತ್ರ. ಜೈನ ಸಂಪ್ರದಾಯದಲ್ಲಿ ಕೃಷ್ಣ. ಜೈನ ಸಂಪ್ರದಾಯದ ಪ್ರಕಾರ ಶ್ರೀ ಕೃಷ್ಣನ ಸೋದರ ಸಂಬಂಧಿ ತೀರ್ಥಂಕರ ನೇಮಿನಾಥ ಅವರನ್ನು ಹಿಂದೂ ಸಂಪ್ರದಾಯದಲ್ಲಿ ಘೋರ ಅಂಗೀರಸ ಎಂದು ಕರೆಯಲಾಗುತ್ತದೆ. ಕೃಷ್ಣನ ಅಜ್ಜ ಮಾರೀಷ ಮತ್ತು ಮಲತಾಯಿ ರೋಹಿಣಿ, ಕೃಷ್ಣನ ಅಣ್ಣ ಬಲರಾಮನ ತಾಯಿ, ಇಬ್ಬರೂ ನಾಗ ಬುಡಕಟ್ಟಿಗೆ ಸೇರಿದವರು. ಶ್ರೀಕೃಷ್ಣನಿಂದ ಜೈಲಿನಲ್ಲಿ ಮತಾಂತರಗೊಂಡ ಯಶೋದಾಳ ಮಗಳನ್ನು ಏಕನಾಂಶ ಎಂದು ಹೆಸರಿಸಲಾಯಿತು. ಆಕೆಯನ್ನು ಇಂದು ವಿಂಧ್ಯವಾಸಿನಿ ದೇವಿ ಎಂದು ಪೂಜಿಸಲಾಗುತ್ತದೆ. ಕೃಷ್ಣನ ಮೈಬಣ್ಣ. ಶ್ರೀಕೃಷ್ಣನ ಚರ್ಮದ ಬಣ್ಣವು ಆಕಾಶ ನೀಲಿಯಾಗಿತ್ತು ಮತ್ತು ಅವನ ದೇಹದಿಂದ ಬಲವಾದ ವಾಸನೆ ಹೊರಹೊಮ್ಮುತ್ತಿತ್ತು. ಕಂಸನನ್ನು ಕೊಂದ ನಂತರ ಶ್ರೀಕೃಷ್ಣನು ತಾಯಿ ದೇವಕಿಯ ಕೋರಿಕೆಯ ಮೇರೆಗೆ ಉಳಿದ ಆರು ಸಹೋದರರನ್ನು ಕಂಸನಿಂದ ಕೊಲ್ಲಲ್ಪಟ್ಟ ತಾಯಿ ದೇವಕಿಗೆ ಪರಿಚಯಿಸಿದನು. ಇದರ ನಂತರ ಅವನು ಆ ಸಹೋದರರಿಗೆ ಮುಕ್ತಿಯನ್ನು ನೀಡಿದನು. ಅರ್ಜುನನಲ್ಲದೆ ಹನುಮಂತ ಮತ್ತು ಸಂಜಯ ಕೂಡ ಕೃಷ್ಣನಿಂದ ಗೀತೆಯನ್ನು ಕೇಳಿದರು. ಕೃಷ್ಣನ ಮರಣ. ಕೃಷ್ಣ 125 ವರ್ಷ ಬದುಕಿದ್ದ ಎಂದು ಹೇಳಲಾಗುತ್ತದೆ. ಅವನ ಅವತಾರದ ಕೊನೆಯಲ್ಲಿ ಅವನನ್ನು ಬಾಣದಿಂದ ಹೊಡೆಯಲಾಯಿತು. ತನ್ನ ಹಿಂದಿನ ಜನ್ಮದಲ್ಲಿ ಆ ಬೇಟೆಗಾರನು ರಾಜ ಬಲಿ ಎನ್ನುವ ನಂಬಿಕೆಯಿದೆ. ಅವನನ್ನು ರಾಮ ರಹಸ್ಯವಾಗಿ ಕೊಂದಿದ್ದನು. ದ್ವಾಪರ ಯುಗದಲ್ಲಿ ಕೃಷ್ಣನು ಮರದ ಮೇಲೆ ಕುಳಿತಿದ್ದಾಗ ಬೇಟೆಗಾರ ಅವನ ಪಾದಕ್ಕೆ ಬಾಣವನ್ನು ಹೊಡೆಯುತ್ತಾನೆ. ಇದರಿಂದ ಕೃಷ್ಣನು ಮರಣವನ್ನಪ್ಪುತ್ತಾನೆ. ಕೃಷ್ಣ ಮರಣ ಹೊಂದುವ ಸಂದರ್ಭದಲ್ಲಿ ಆತನ ಕೂದಲು ಬೆಳ್ಳಗಾಗಿರಲಿಲ್ಲ ಮತ್ತು ಚರ್ಮವು ವಯಸ್ಸಾದವರಂತೆ ಸುಕ್ಕು ಕೂಡ ಕಟ್ಟಿರಲಿಲ್ಲ. ಕೃಷ್ಣನ ಸೇನೆ. ಭಗವಾನ್ ಶ್ರೀ ಕೃಷ್ಣನು 17ನೇ ವಯಸ್ಸಿನಲ್ಲಿ ಬ್ರಜ್ಞನು ತೊರೆದನು ಮತ್ತು ರಾಧಾರಾಣಿಯನ್ನು ಒಮ್ಮೆ ಮಾತ್ರ ಭೇಟಿಯಾದನು.
ಅದೇ ಸಮಯದಲ್ಲಿ ಕೃಷ್ಣನು ಕಳೆದ ವರ್ಷಗಳನ್ನು ಹೊರತುಪಡಿಸಿ ದ್ವಾರಕಾದಲ್ಲಿ 6 ತಿಂಗಳುಗಳಿಗಿಂತ ಹೆಚ್ಚು ಕಾಲ ಉಳಿಯಲಿಲ್ಲ. ಕೃಷ್ಣ ಕಲರಿಪಟ್ಟುವಿನ ಮೊದಲ ಆಚಾರ್ಯ ಎನ್ನುವ ನಂಬಿಕೆಯಿದೆ. ಈ ಕಾರಣಕ್ಕಾಗಿ ಕೃಷ್ಣನ ನಾರಾಯಣಿ ಸೈನ್ಯವು ಭಾರತದ ಅತ್ಯಂತ ಉಗ್ರ ಸೈನ್ಯವಾಯಿತು. ಶ್ರೀಕೃಷ್ಣನ ಯುದ್ಧ ಪ್ರಪಂಚದ ಮೊದಲ ಪದಗಳ ಯುದ್ಧವನ್ನು ಮೊದಲು ಮಾಡಿದವನು ಶ್ರೀಕೃಷ್ಣ. ಶ್ರೀಕೃಷ್ಣನ ಅತ್ಯಂತ ಭಯಾನಕ ದ್ವಂದ್ವಯುದ್ಧ ಅರ್ಜುನನೊಂದಿಗಿತ್ತು. ಇದರಲ್ಲಿ ಇಬ್ಬರೂ ಸುದರ್ಶನ ಮತ್ತು ಪಾಶುಪತಾಸ್ತ್ರವನ್ನು ತೆಗೆದಿದ್ದರು. ಶ್ರೀಕೃಷ್ಣನು ಎರಡು ನಗರಗಳನ್ನು ಸ್ಥಾಪಿಸಿದನು. ಮೊದಲನೆಯದು ದ್ವಾರಕ ಮತ್ತು ಎರಡನೆಯದು ಪಾಂಡವ ಪುತ್ರರ ಇಂದ್ರಪ್ರಸ್ಥ. ಶ್ರೀಕೃಷ್ಣನ ಕೌಶಲ್ಯ. ಶ್ರೀಕೃಷ್ಣನು 64 ಕಲೆಗಳಲ್ಲಿ ಪ್ರವೀಣನಾಗಿದ್ದನು. ಅದನ್ನು ಅವನು ಗುರು ಸಂದೀಪನಿಯಿಂದ ಕಲಿತನು. ಅಲ್ಲದೆ ಅವನಿಗೆ 16,108 ಪತ್ನಿಯರಿದ್ದರು ಮತ್ತು ಅವರಿಂದ ಕೃಷ್ಣನಿಗೆ 1,61,080 ಗಂಡು ಮಕ್ಕಳಿದ್ದರು ಮತ್ತು ಆ ಎಲ್ಲಾ ಗಂಡು ಮಕ್ಕಳಿಗೂ 10-10 ಗಂಡು ಮಕ್ಕಳು ಮತ್ತು ಒಬ್ಬಳು ಹೆಣ್ಣು ಮಗಳಿದ್ದಳು. ಈ ಕಾರಣದಿಂದಾಗಿ ಕೃಷ್ಣನು ವಿಶ್ವದ ಅತಿದೊಡ್ಡ ಕುಟುಂಬದ ಮುಖ್ಯಸ್ಥನಾದನು. ಶ್ರೀಕೃಷ್ಣ ಮಧ್ಯರಾತ್ರಿಯಲ್ಲೇ ಜನಿಸಲು ಕಾರಣವೇನು? ಇಲ್ಲಿದೆ ಕೃಷ್ಣನ ಜನ್ಮ ರಹಸ್ಯ. ವಾಸುದೇವ ಮತ್ತು ದೇವಕಿಯ ಎಂಟನೇ ಮಗುವೇ ಶ್ರೀಕೃಷ್ಣ. ವಿಷ್ಣು ಕೃಷ್ಣನಾಗಿ ಭೂಮಿಯಲ್ಲಿ ತೆಗೆದುಕೊಂಡ ಅವತಾರವೇ ಶ್ರೀಕೃಷ್ಣ. ಕೃಷ್ಣ ಮಧ್ಯರಾತ್ರಿಯಲ್ಲೇ ಜನಿಸಲು ಕಾರಣವೇನು? ಇಲ್ಲಿದೆ ಶ್ರೀಕೃಷ್ಣನ ಜನನ ವೃತ್ತಾಂತ. ಭಗವಾನ್ ವಿಷ್ಣುವಿನ ಎಂಟನೇ ಅವತಾರವಾದ ಶ್ರೀಕೃಷ್ಣನು ದ್ವಾಪರ ಯುಗದಲ್ಲಿ ಬುಧವಾರ ರೋಹಿಣಿ ನಕ್ಷತ್ರದಲ್ಲಿ ಶ್ರಾವಣ ಮಾಸದ ಕೃಷ್ಣ ಪಕ್ಷದ ಅಷ್ಟಮಿ ದಿನಾಂಕದಂದು ಜನಿಸಿದನು. ಭಗವಾನ್ ಶ್ರೀಕೃಷ್ಣನು ಪ್ರಪಂಚದಲ್ಲಿನ ಮೂರು ಗುಣಗಳಾದ ಸದ್ಗುಣ, ರಜೋಗುಣ ಮತ್ತು ತಮೋಗುಣಗಳ ಉಸ್ತುವಾರಿಯಾಗಿದ್ದಾನೆ. ಆದರೆ ಕೃಷ್ಣ ಮಧ್ಯರಾತ್ರಿಯಲ್ಲೇ ಜನಿಸಲು ಕಾರಣವೇನು? ಕೃಷ್ಣ ದೇವಕಿಯ ಎಂಟನೇ ಮಗ ಮತ್ತು ವಿಷ್ಣುವಿನ ಎಂಟನೇ ಅವತಾರ ಸಿದ್ಧಿಗಳು ಶ್ರೀಕೃಷ್ಣನಲ್ಲಿ ಹುಟ್ಟಿದಾಗಿನಿಂದಲೂ ಇದ್ದರು. ಕೃಷ್ಣನ ತಂದೆ ವಾಸುದೇವ ಮತ್ತು ತಾಯಿ ದೇವಕಿಯ ವಿವಾಹದ ಸಮಯದಲ್ಲಿ ಮಾವ ಕಂಸನು ತನ್ನ ಸಹೋದರಿ ದೇವಕಿಯನ್ನು ಆಕೆಯ ಅತ್ತೆಯ ಮನೆಗೆ ಕರೆದುಕೊಂಡು ಹೋಗುತ್ತಿದ್ದಾಗ ಆಕಾಶವಾಣಿಯೊಂದನ್ನು ಕೇಳುತ್ತಾನೆ. ಇದರಲ್ಲಿ ದೇವಕಿಯ ಎಂಟನೇ ಮಗನ ಕೈಯಲ್ಲಿ ಕಂಸನನ್ನು ಕೊಲ್ಲಲಾಗುವುದು ಎಂದು ಧ್ವನಿಯು ಹೇಳುತ್ತದೆ. ಇದರ ನಂತರ ವಾಸುದೇವ ಮತ್ತು ದೇವಕಿಯನ್ನು ಕಂಸನು ಸೆರೆಮನೆಗೆ ಹಾಕಿದನು. ಅಷ್ಟಮಿಯ ದಿನ 12 ಗಂಟೆಗೆ ಕಂಸನ ಜೈಲಿನ ಬೀಗಗಳೆಲ್ಲ ಜಡಿದು ಸೈನಿಕರು ಗಾಢನಿದ್ರೆಗೆ ಜಾರಿದರು. ದಟ್ಟ ಮೋಡಗಳು ಆಕಾಶವನ್ನು ಆವರಿಸಿತು ಮತ್ತು ಜೋರಾಗಿ ಮಳೆ ಆರಂಭವಾಯಿತು. ಇದರ ನಂತರ ಕೃಷ್ಣನು ಜನಿಸಿದನು. ಆ ದಿನ ಕೃಷ್ಣ ಜನಿಸಿದ ನಕ್ಷತ್ರ ಮತ್ತು ಸಮಯ ಎಲ್ಲವೂ ಶುಭವಾಗಿತ್ತು. ಕೃಷ್ಣ ಈ ದಿನ ಜನಿಸಲು ಕೇವಲ ಮಧ್ಯರಾತ್ರಿಯನ್ನೇ ಯಾಕೆ ಆಯ್ದುಕೊಂಡ ಗೊತ್ತೇ? ಅಷ್ಟಮಿ ತಿಥಿಯ ಮಧ್ಯರಾತ್ರಿ ಜನ್ಮ ತೆಗೆದುಕೊಳ್ಳಲು ಮುಖ್ಯ ಕಾರಣ ಚಂದ್ರವಂಶಿ. ಶ್ರೀರಾಮನು ಸೂರ್ಯವಂಶಿ, ಏಕೆಂದರೆ ಅವನು ಬೆಳಿಗ್ಗೆ ಜನಿಸಿದನು ಮತ್ತು ಶ್ರೀಕೃಷ್ಣನು ಚಂದ್ರವಂಶಿಯಾಗಿದ್ದುದರಿಂದ ಅವನು ರಾತ್ರಿಯಲ್ಲಿ ಜನಿಸಿದನು. ಶ್ರೀಕೃಷ್ಣ ಚಂದ್ರವಂಶಿ ಮತ್ತು ಚಂದ್ರದೇವ ಅವನ ಪೂರ್ವಜ. ಚಂದ್ರದೇವನ ಮಗ ಬುಧ, ಆದ್ದರಿಂದ ಭಗವಂತನು ಬುಧವಾರವನ್ನು ತನ್ನ ಜನನಕ್ಕಾಗಿ ಆರಿಸಿಕೊಂಡನು. ಅದೇ ಸಮಯದಲ್ಲಿ ರೋಹಿಣಿ ಚಂದ್ರನ ಹೆಂಡತಿ ಮತ್ತು ನಕ್ಷತ್ರಪುಂಜ, ಅದಕ್ಕಾಗಿಯೇ ದೇವರು ರೋಹಿಣಿ ನಕ್ಷತ್ರದಲ್ಲಿ ಜನಿಸಿದನು.
ಮತ್ತೊಂದೆಡೆ ಅಷ್ಟಮಿ ದಿನಾಂಕವನ್ನು ಶಕ್ತಿಯ ಸಂಕೇತವೆಂದು ಪರಿಗಣಿಸಲಾಗುತ್ತದೆ ಮತ್ತು ವಿಷ್ಣುವು ಈ ಶಕ್ತಿಯಿಂದಾಗಿ ಇಡೀ ವಿಶ್ವವನ್ನು ನಿರ್ವಹಿಸುತ್ತಾನೆ. ಆದ್ದರಿಂದ ಶ್ರೀಕೃಷ್ಣನು ಬುಧವಾರ ರೋಹಿಣಿ ನಕ್ಷತ್ರದಲ್ಲಿ ಅಷ್ಟಮಿ ತಿಥಿಯಂದು ಜನಿಸಿದನು. ಆ ಸಮಯದಲ್ಲಿ ಅವನ ಪೂರ್ವಜರೆಲ್ಲರೂ ಅವನಿಗೆ ಆಶೀರ್ವಾದವನ್ನು ಮಾಡಿದರು. ಹುಟ್ಟಿದ ಸಮಯದಲ್ಲಿ ಹೀಗಿತ್ತು. ಪುರಾಣದ ಪ್ರಕಾರ ಚಂದ್ರದೇವನು ವಿಷ್ಣು ತಮ್ಮ ಕುಲದಲ್ಲಿ ಜನಿಸಬೇಕು ಎಂದು ಬಯಸಿದ್ದನು. ಭಗವಾನ್ ರಾಮನು ಸೂರ್ಯನ ಕುಟುಂಬದಲ್ಲಿ ಜನಿಸಿದ ಕಾರಣ ಚಂದ್ರದೇವನು, ಓ ದೇವರೇ, ನನ್ನ ಕುಟುಂಬದಲ್ಲಿ ಕೃಷ್ಣನ ಅವತಾರದಲ್ಲಿ ಜನಿಸಿ, ಇದರಿಂದ ನಾನು ಕೂಡ ಸಂತೋಷವನ್ನು ಪಡೆಯುತ್ತೇನೆ ಮತ್ತು ನೇರ ದೃಷ್ಟಿ ಹೊಂದಬಹುದು ಎಂದು ಹೇಳುತ್ತಾನೆ. ಯಾವಾಗ ಶ್ರೀಕೃಷ್ಣನು ರಾತ್ರಿಯಲ್ಲಿ ಕಾಣಿಸಿಕೊಂಡನೋ ಆಗ ಇಡೀ ಬ್ರಹ್ಮಾಂಡದ ವಾತಾವರಣವು ಸಕಾರಾತ್ಮಕವಾಯಿತು. ದೇವರುಗಳು ಮತ್ತು ದೇವತೆಗಳು ಮಂಗಳಕರ ಹಾಡುಗಳನ್ನು ಹಾಡಲು ಮತ್ತು ದೇವರನ್ನು ಸ್ತುತಿಸಲು ಪ್ರಾರಂಭಿಸಿದರು. ಪ್ರಕೃತಿ, ಪ್ರಾಣಿಗಳು, ಪಕ್ಷಿಗಳು, ಋಷಿಗಳು, ಸಂತರು, ನಪುಂಸಕರು ಇತ್ಯಾದಿ ಎಲ್ಲರೂ ನೃತ್ಯ ಮತ್ತು ಹಾಡಲು ಪ್ರಾರಂಭಿಸಿದರು ಮತ್ತು ದೇವರ ಜನನದ ಬಗ್ಗೆ ಸಂತೋಷಪಟ್ಟರು. ಭೂಮಿಯಿಂದ ಇಂದ್ರಲೋಕಕ್ಕೆ ದೇವರ ಆಗಮನದ ಸಂತೋಷದಾಯಕ ವಾತಾವರಣವಿತ್ತು ಎಂದು ಹೇಳಲಾಗಿದೆ. ಶ್ರೀಕೃಷ್ಣನು ಭೂಮಿಯ ಮೇಲೆ ಜನ್ಮ ನೀಡಿದಾಗ ದೇವರುಗಳು ಸ್ವರ್ಗದಿಂದ ಹೂವುಗಳನ್ನು ಸುರಿಸಿದರು. ಇದು ಕೂಡ ಒಂದು ಕಾರಣವಾಗಿತ್ತು. ಶ್ರೀಕೃಷ್ಣನು ಕಂಸನ ಸೆರೆಮನೆಯಿಂದ ಹೊರಡಲು ಮಧ್ಯರಾತ್ರಿಯನ್ನು ಆರಿಸಿಕೊಂಡನು. ಇದರಿಂದ ಆತನ ತಂದೆ ಅವನನ್ನು ಸುರಕ್ಷಿತ ಸ್ಥಳಕ್ಕೆ ಕಳುಹಿಸಬಹುದು ಎನ್ನುವ ಭರವಸೆಯಿದ್ದಿತ್ತು. ಹಾಗಾಗಿ ಕೃಷ್ಣ ಜನಿಸಿದಾಗ ಜೈಲಿನ ಬಾಗಿಲುಗಳೆಲ್ಲವೂ ಇದ್ದಕ್ಕಿದ್ದಂತೆ ತೆರೆದವು. ಸೈನಿಕರು ಗಾಢ ನಿದ್ರೆಗೆ ಜಾರಿದರು. ನಂತರ ಆತನ ತಂದೆ ವಾಸುದೇವ ಗೋಕುಲವನ್ನು ಸುರಕ್ಷಿತವಾಗಿ ತಲುಪಿದನು ಮತ್ತು ಕೃಷ್ಣನನ್ನು ಗೋಕುಲದಲ್ಲಿ ಬಿಟ್ಟು ಜೈಲಿನಲ್ಲಿರುವ ತನ್ನ ಪತ್ನಿಯ ಬಳಿಗೆ ಮರಳಿ ಬಂದನು. ಶ್ರೀಕೃಷ್ಣನ ಹೆಸರುಗಳ ಹಿಂದಿರುವ ರಹಸ್ಯವೇನೂ ಗೊತ್ತೇ? ಮಗು ಹುಟ್ಟಿದ ಸಮಯ, ಸ್ಥಳ, ನಕ್ಷತ್ರ ನೋಡಿ ಇಡುವ ಹೆಸರುಗಳು ಆ ಮಗುವಿನ ಭವಿಷ್ಯದ ಬದುಕನ್ನು ನಿರ್ಧರಿಸುತ್ತದೆ. ಅಂತೆಯೇ ಶ್ರೀಕೃಷ್ಣ ಹೆಸರು ಕೂಡ. ಕೃಷ್ಣನಿಗೆ ಶ್ರೀಕೃಷ್ಣ ಎಂದು ಹೆಸರಿಡಲು ಕಾರಣವೇನು? ಕೃಷ್ಣನ ಹೆಸರಿನ ಹಿಂದಿರುವ ರಹಸ್ಯವನ್ನು ನೀವು ತಿಳಿದುಕೊಳ್ಳಲೇಬೇಕು. ನಾಮಕರಣ ಶಾಸ್ತ್ರವು ಮನೆತನದಿಂದ ಮನೆತನಕ್ಕೆ, ಧರ್ಮದಿಂದ ಧರ್ಮಕ್ಕೆ, ಸಮುದಾಯದಿಂದ ಸಮುದಾಯಕ್ಕೆ ಸಾಂಸ್ಕೃತಿಕವಾಗಿ ಶಾಸ್ತ್ರದ ವಿಚಾರದಲ್ಲಿ ವೈವಿಧ್ಯತೆಯಲ್ಲಿ ಬದಲಾಗುತ್ತದೆ. ಆದರೆ ಈ ಎಲ್ಲ ನಾಮಕರಣ ಶಾಸ್ತ್ರಗಳ ಗುರಿ ಒಂದೇ, ಆ ಮಗುವಿಗೆ ಒಂದು ಮುದ್ದಾದ ಹೆಸರಿಡುವುದು ಅಷ್ಟೇ. ಮಗು ಹುಟ್ಟಿದ ಸಮಯ, ಸ್ಥಳ, ನಕ್ಷತ್ರ ನೋಡಿ ಇಡುವ ಹೆಸರುಗಳು ಆ ಮಗುವಿನ ಭವಿಷ್ಯದ ಬದುಕನ್ನು ನಿರ್ಧರಿಸುತ್ತದೆ. ನಾಮಕರಣ ಶಾಸ್ತ್ರದ ಪ್ರಾಮುಖ್ಯತೆ ಪ್ರಮುಖವಾಗಿ ಹಿಂದೂ ಧರ್ಮದಲ್ಲಿ ಪ್ರತಿ ಮಗುವಿನ ಹೆಸರಿಡುವಾಗಲೂ ಆ ಮಗುವಿನ ಪೋಷಕರು ಆ ಹೆಸರಿನ ಅರ್ಥ ಹಾಗೂ ಅದು ತಮ್ಮ ಮಗುವಿಗೆ ಸೂಕ್ತವಾಗುತ್ತದೆಯೇ ಎಂದು ಪರಿಶೀಲಿಸುತ್ತಾರೆ. ಬಹಳಷ್ಟು ಪೋಷಕರು ತಮ್ಮ ಮಗುವಿಗೆ ಹೆಸರಿಡುವಾಗ ದೇವರು, ದೊಡ್ಡ ವ್ಯಕ್ತಿಗಳ ಹೆಸರನ್ನು ಆಯ್ಕೆ ಮಾಡಿಕೊಳ್ಳುವುದುಂಟು. ಭವಿಷ್ಯದಲ್ಲಿ ತಮ್ಮ ಮಕ್ಕಳು ಅವರಿಂದ ಪ್ರಭಾವಿತರಾಗಬೇಕು ಎಂಬುದು ಇದರ ಹಿಂದಿನ ಕಾರಣವಾಗಿರುತ್ತದೆ. ದೇವರ ಹೆಸರಿನ ಮೂಲ. ಪ್ರತಿಯೊಬ್ಬರೂ ತಮ್ಮ ಮಗುವಿಗೆ ಹೆಸರಿಡುವಾಗ ಮೊದಲು ದೇವರ ಹೆಸರನ್ನು ಇಡುತ್ತಾರೆ. ಅದು ಅವರ ಮನೆತನದ ದೇವರಾಗಿರುತ್ತದೆ. ಆದರೆ ದೇವರಿಗೆ ಹೆಸರುಗಳು ಎಲ್ಲಿಂದ ಬಂದವು ಎಂಬುದು ಕುತೂಹಲಕಾರಿ. ಈ ಬಗ್ಗೆ ಯಾರು ಯೋಚಿಸುವುದೂ ಕಷ್ಟ.
ಕೃಷ್ಣನ ಹೆಸರು ಹೇಗೆ ಬಂತು? ಬಹಳಷ್ಟು ಮಂದಿಗೆ ಈ ಪ್ರಶ್ನೆ ಕಾಡಿರಬಹುದು. ಪುರಾತನ ಗ್ರಂಥಗಳಲ್ಲಿ ಇದಕ್ಕೆ ಉತ್ತರ ಇದೆ. ಕೆಲವೊಂದು ಪ್ರಕರಣಗಳಲ್ಲಿ ಇದು ತೃಪ್ತಿಕರ ಎನ್ನಿಸಬಾರದು. ಹಾಗಾದ್ರೆ ಬನ್ನಿ, ಶ್ರೀ ಕೃಷ್ಣನ ಹೆಸರುಗಳ ಹಿಂದಿರುವ ರಹಸ್ಯಗಳನ್ನು ತಿಳಿಯೋಣ. ಕೃಷ್ಣನ ನಾಮಕರಣ ಶಾಸ್ತ್ರ. ಎಲ್ಲ ಮಕ್ಕಳಿಗೂ ಆ ಮಗುವಿನ ಹೆಸರು ಏನೆಂಬುದನ್ನು ಪೋಷಕರು, ಅಜ್ಜ ಅಜ್ಜಿಯರು ಅಥವಾ ಹಿರಿಯರು ನಿರ್ಧರಿಸುತ್ತಾರೆ. ಆದರೆ ಕೃಷ್ಣನ ವಿಷಯ ಹಾಗಲ್ಲ, ಅವನ ಹೆಸರನ್ನು ಪೋಷಕರು ಇಟ್ಟಿಲ್ಲ. ಕಂಸನ ಕ್ರೌರ್ಯ. ತನ್ನ ಸಹೋದರಿಗೆ ಹುಟ್ಟುವ ಎಂಟನೇ ಮಗುವಿನಿಂದ ತನ್ನ ವಧೆಯಾಗುತ್ತದೆ ಎನ್ನುವ ಆಕಾಶವಾಣಿಯನ್ನು ಕೇಳಿದ್ದ ಕಂಸನು ತನ್ನ ತಂಗಿ ಮತ್ತು ಭಾವನನ್ನು ಜೈಲಿನಲ್ಲಿಟ್ಟಿದ್ದ ಎಂಬ ಕತೆ ನಿಮಗೆ ತಿಳಿದಿರಬಹುದು. ಮಥುರದಿಂದ ಹೊರಗೆ ಕರೆದೊಯ್ದ ವಾಸುದೇವ. ಕಂಸನ ಭಯದಿಂದ ವಾಸುದೇವನು ಎಂಟನೇ ಮಗುವಿನ ಜನ್ಮವಾದ ಕೂಡಲೇ ಇನ್ನೂ ಹೆಸರಿಡದ ಆ ಮಗುವನ್ನು ಮಥುರಾದಿಂದ ಗೋಕುಲಕ್ಕೆ ಕರೆದೊಯ್ದನು. ಆ ಮಗುವನ್ನು ಗ್ರಾಮದ ಮುಖ್ಯಸ್ಥನಂದ ಹಾಗೂ ಯಶೋದೆಗೆ ಜನಿಸಿದ ಮಗುವಿನ ಜಾಗದಲ್ಲಿ ಇಟ್ಟನು. ಗೋಕುಲದಲ್ಲಿ ಮಕ್ಕಳ ಹನನ. ದುರಾದೃಷ್ಟವಶಾತ್ ಕಂಸನು ಗೋಕುಲದಲ್ಲಿ ಹುಟ್ಟಿದ ಎಲ್ಲ ಮಕ್ಕಳನ್ನು ತನ್ನ ಸೈನಿಕರನ್ನು ಬಿಟ್ಟು ಕೊಲ್ಲಿಸಿದನು. ಇದರ ಪರಿಣಾಮವಾಗಿ ನಂದನು ತನಗೆ ಗಂಡು ಮಗು ಹುಟ್ಟಿದೆ ಎಂಬುದನ್ನು ಮುಚ್ಚಿಟ್ಟನು. ಕಂಸ ಎಲ್ಲಿ ಕೊಂದಿಬಿಡುತ್ತಾನೋ ಎನ್ನುವ ಭಯದಿಂದ ತನಗೆ ಮಗು ಹುಟ್ಟಿರುವ ವಿಷಯವನ್ನು ಯಾವುದೇ ಪೂಜಾರಿಗಳ ಬಳಿಯೂ ಹೇಳಲಿಲ್ಲ. ಗರ್ಗ ಸಂಹಿತೆ ಆಚಾರ್ಯರು ಉಳಿದುಕೊಂಡಿದ್ದ ಸಮಯದಲ್ಲಿ ಯಶೋದೆಯು ಅವರ ಬಳಿ ಈ ಮಗು ತನ್ನ ಹಾಗೂ ತನ್ನ ಸೊಸೆಯ ಮಗುವಿನ ನಾಮಕರಣವಾಗಿರುವುದನ್ನು ಮುಚ್ಚಿಡುವಂತೆ ಮನವಿ ಮಾಡಿದಳು. ಆದರೆ ತಾನು ಯಾದವ ಕುಲದ ನಿಷ್ಠಾವಂತ ಅರ್ಚಕನಾಗಿರುವುದರಿಂದ ರಾಜಾಜ್ಞೆಗೆ ವಿರುದ್ಧವಾಗಿ ಈ ವಿಷಯವನ್ನು ಮುಚ್ಚಿಡುವುದು ಅಸಾಧ್ಯ ಎಂದು ಆಚಾರ್ಯರು ಹೇಳಿದರು. ಆಚಾರ್ಯ ಗರ್ಗ ಅವರು ಬಲರಾಮನ ಹೆಸರಿಟ್ಟರು. ನಂದನ ಸೊಸೆಯ ಮಗುವನ್ನು ನೋಡಿದ ಗರ್ಗ ಆಚಾರ್ಯರು ಈ ಮಗುವು ರೋಹಿಣಿ ನಕ್ಷತ್ರದಲ್ಲಿ ಹುಟ್ಟಿದೆ. ಹಾಗಾಗಿ ತನ್ನ ಸನಿಹದ ಸುತ್ತಮುತ್ತಲಿನವರ ಬದುಕಿನಲ್ಲಿ ಖುಷಿ ತರುತ್ತದೆ. ಇವನ ಎರಡನೇ ಹೆಸರನ್ನು ರಾಮ ಎಂದು ಇಡೋಣ. ಇವನು ಬಲ ಅಸಾಧಾರಣವಾದದ್ದು, ಹಾಗಾಗಿ ಜನ ಇವನನ್ನು ಬಲ ಎಂದೂ ಕರೆಯುತ್ತಾರೆ, ಹಾಗಾಗಿ ಅದು ಮೊದಲ ಹೆಸರಾಗಿರಲಿ ಎಂದು ಹೇಳಿದರು. ಎರಡನ್ನೂ ಒಟ್ಟಾಗಿ ಸೇರಿಸಿದರೆ ಬಲರಾಮ ಆಗುತ್ತದೆ. ಕೃಷ್ಣನು ವಿಷ್ಣುವಿನ ಅವತಾರ. ನಂದನ ಮಗುವನ್ನು ಕೈಗೆತ್ತಿಕೊಂಡ ಗರ್ಗ ಆಚಾರ್ಯರು ಆ ಮಗುವಿನ ಜನ್ಮರಹಸ್ಯವನ್ನು ಬಯಲು ಮಾಡದೆ, ಹಿಂದಿನ ಜನ್ಮದಲ್ಲಿ ಈ ಮಗುವು ಬಿಳಿ, ಕೆಂಪು ಹಾಗೂ ಹಳದಿ ಬಣ್ಣವನ್ನು ಪ್ರತಿನಿಧಿಸಿತ್ತು. ಈಗ ಕಪ್ಪು ಬಣ್ಣವನ್ನು ಪ್ರತಿನಿಧಿಸಿರುವುದರಿಂದ ಕೃಷ್ಣ ಎಂದು ಹೆಸರಿಡಿ ಎಂದು ಹೇಳಿದರು. ಹಾಗಾಗಿಯೇ ಕೃಷ್ಣನಿಗೆ ಈ ಹೆಸರು ಬಂತು. ಕೃಷ್ಣನ ನೆಚ್ಚಿನ ನವಿಲುಗರಿಯಿಂದ ಹೀಗೆ ಮಾಡಿದರೆ ದೋಷಗಳೇ ದೂರ. ಕೃಷ್ಣ ಎಂದಾಕ್ಷಣ ಮೊದಲು ನಮಗೆ ನೆನಪಿಗೆ ಬರೋದು ಆತನ ಕೈಯಲ್ಲಿರುವ ಕೊಳಲು ಮತ್ತು ಕಿರೀಟದಲ್ಲಿನ ನವಿಲುಗರಿ. ಕೃಷ್ಣ ಜನ್ಮಾಷ್ಟಮಿಯಂದು ತಪ್ಪದೆ ಕೃಷ್ಣನಿಗೆ ಪ್ರಿಯವಾದ ಈ ನವಿಲುಗರಿಯನ್ನಿಟ್ಟು ಪೂಜೆ ಮಾಡುತ್ತಾರೆ. ನವಿಲುಗರಿಯನ್ನು ಮನೆಯಲ್ಲಿಟ್ಟುಕೊಂಡರೆ ಎಷ್ಟೆಲ್ಲಾ ಪ್ರಯೋಜನಗಳಿವೆ ಗೊತ್ತೇ? ಹಿಂದೂ ಸನಾತನ ಧರ್ಮದಲ್ಲಿ ನವಿಲಿಗೆ ಮತ್ತು ಅದರ ಗರಿಗಳಿಗೆ ಹೆಚ್ಚಿನ ಮಹತ್ವವಿದೆ. ನವಿಲು ಗರಿ ಭಗವಾನ್ ಶ್ರೀ ಕೃಷ್ಣ ಹಾಗೂ ಮಾತಾ ಸರಸ್ವತಿ, ಮಾತಾ ಲಕ್ಷ್ಮಿ, ಇಂದ್ರದೇವ, ಕಾರ್ತಿಕೇಯ ಮತ್ತು ಗಣೇಶನಿಗೆ ತುಂಬಾ ಪ್ರಿಯವಾಗಿದೆ. ಶ್ರೀ ಕೃಷ್ಣ ಯಾವಾಗಲೂ ತನ್ನ ತಲೆಯ ಮೇಲೆ ಕಿರೀಟದಲ್ಲಿ ನವಿಲು ಗರಿ ಇಟ್ಟುಕೊಳ್ಳುತ್ತಾನೆ. ಅದಕ್ಕಾಗಿಯೇ ಅವನ ಕಿರೀಟವನ್ನು ನವಿಲು ಮುಕುಟ ಎಂದು ಕರೆಯಲಾಗುತ್ತದೆ.
ಅನೇಕ ರೀತಿಯ ಸಮಸ್ಯೆಗಳನ್ನು ಕೇವಲ ನವಿಲು ಗರಿಯೊಂದೇ ದೂರಾಗಿಸುತ್ತದೆ. ನವಿಲು ಗರಿ ನಮ್ಮ ಜೀವನಕ್ಕೆ ಹೆಚ್ಚು ಅಗತ್ಯವಾದ ವಸ್ತುವಾಗಿದೆ. ಕೃಷ್ಣ ಜನ್ಮಾಷ್ಟಮಿಯಂದು ನವಿಲು ಗರಿಯಿಂದ ಯಾವೆಲ್ಲ ಪ್ರಯೋಜನಗಳಿವೆ ಗೊತ್ತಾ? ವಾಸ್ತು ದೋಷ. ನಿಮ್ಮ ಮನೆಯಲ್ಲಿ ಯಾವುದೇ ರೀತಿಯ ವಾಸ್ತು ದೋಷವಿದ್ದರೆ 8 ನವಿಲು ಗರಿಗಳನ್ನು ಬಿಳಿ ದಾರದಿಂದ ಕಟ್ಟಿಕೊಳ್ಳಿ ಮತ್ತು ಓಂ ಸೋಮಾಯ ನಮಃ ಎನ್ನುವ ಮಂತ್ರವನ್ನು ಪಠಿಸುವಾಗ ಅವುಗಳನ್ನು ಪೂಜೆಯ ಸ್ಥಳದಲ್ಲಿ ಇರಿಸಿ. ಹೀಗೆ ಮಾಡುವುದರಿಂದ ನಿಮ್ಮ ಮನೆಯ ವಾಸ್ತು ದೋಷಗಳು ದೂರವಾಗುತ್ತವೆ. ಕೆಟ್ಟ ಕಣ್ಣು ದೃಷ್ಟಿಯನ್ನು ತೆಗೆದುಹಾಕಲು ಮನೆಯ ಮುಖ್ಯದ್ವಾರದ ಮೇಲೆ ನವಿಲು ಗರಿಗಳನ್ನು ಹಾಕುವುದರಿಂದ ಯಾವುದೇ ದುಷ್ಟ ಕಣ್ಣು ಮತ್ತು ದುಷ್ಟ ಶಕ್ತಿಯು ಮನೆಗೆ ಪ್ರವೇಶಿಸುವುದನ್ನು ತಡೆಯುತ್ತದೆ. ಇದನ್ನು ಮಾಡುವುದರಿಂದ ನಿಮ್ಮ ಮನೆಯ ಎಲ್ಲಾ ಜನರು ದುಷ್ಟ ಕಣ್ಣಿನ ಪರಿಣಾಮದಿಂದ ದೂರವಿರುತ್ತಾರೆ. ಮಕ್ಕಳು ತುಂಬಾ ಹಠ ಮಾಡುತ್ತಿದ್ದರೆ ಹೀಗೆ ಮಾಡಿ. ನಿಮ್ಮ ಮಗು ನಿಮಗೆ ತುಂಬಾ ತೊಂದರೆ ನೀಡುತ್ತಿದ್ದರೆ ಮತ್ತು ಅವನು ತುಂಬಾ ಹಠಮಾರಿಯಾಗಿದ್ದರೆ ಆಗ ನೀವು ನವಿಲು ಗರಿಗಳಿಂದ ಬೀಸಣಿಕೆಯನ್ನು ಮಾಡಿ ಅದರಿಂದ ಮಗುವಿಗೆ ಗಾಳಿ ಹಾಕುತ್ತೀರಿ. ಅಥವಾ ಮಗು ಮಲಗುವ ಕೋಣೆಯಲ್ಲಿರುವ ಫ್ಯಾನ್ಗೆ ನವಿಲು ಗರಿಗಳನ್ನು ಕೂಡ ಅಂಟಿಸಬಹುದು. ಇದರಿಂದ ನಿಮ್ಮ ಮಗು ಹಠ ಮಾಡುವುದು ಕ್ರಮೇಣ ಕಡಿಮೆಯಾಗುವುದು. ಏಕಾಗ್ರತೆಯನ್ನು ಹೆಚ್ಚಿಸಲು ನಿಮ್ಮ ಮಗು ಅಧ್ಯಯನದಲ್ಲಿ ದುರ್ಬಲವಾಗಿದ್ದರೆ ಅಥವಾ ಅಧ್ಯಯನದಲ್ಲಿ ಗಮನಹರಿಸದಿದ್ದರೆ ಮಗುವಿನ ಪುಸ್ತಕದೊಳಗೆ ನವಿಲು ಗರಿಯೊಂದನ್ನು ಇರಿಸಿ. ಈ ಕಾರಣದಿಂದಾಗಿ ಆ ಮಗುವಿನ ಏಕಾಗ್ರತೆ ಹೆಚ್ಚಾಗಲು ಆರಂಭವಾಗುತ್ತದೆ ಮತ್ತು ಮಗುವಿನ ಮನಸ್ಸು ಅಧ್ಯಯನದಲ್ಲಿ ತೊಡಗಲು ಆರಂಭವಾಗುತ್ತದೆ. ಕೃಷ್ಣಂ ವಂದೇ ಜಗದ್ಗುರುಂ. ಕರ್ಮಣ್ಯೇವಾಧಿಕಾರಸ್ತೆ ಮಾಫಲೇಶು ಕದಾಚನ ಎಂದು ಭಗವಾನ್ ಶ್ರೀಕೃಷ್ಣ ಭಗವದ್ಗೀತೆಯಲ್ಲಿ ಹೇಳಿದ್ದಾನೆ. ಅಂದರೆ ನಿನ್ನ ಕೆಲಸವನ್ನು ನೀನು ಶ್ರದ್ಧೆಯಿಂದ ಮಾಡು, ಪ್ರತಿಫಲವನ್ನು ಅಪೇಕ್ಷಿಸಬೇಡ ಎಂದು ಈ ವಾಕ್ಯದ ಅರ್ಥ. ಕ್ರೋಧಾದ್ಭವತಿ ಸಮ್ಮೋಹ, ಸಮ್ಮೋಹಾತ್ ಸ್ಮೃತಿ ವಿಭ್ರಮ, ಸ್ಮೃತಿ ಭ್ರಂಶಾತ್ ಬುದ್ಧಿನಾಶೋ, ಬುದ್ಧಿ ನಾಶಾತ್ ವಿನಶ್ಯತಿಗೆ ಎಂದು ಕೋಪದಿಂದಾಗುವ ಅನರ್ಥದ ಬಗ್ಗೆ ಕೃಷ್ಣ ಹೇಳುತ್ತಾನೆ. ಕೋಪದಿಂದ ಸಮ್ಮೋಹ ಆಗುತ್ತದೆ. ಸಮ್ಮೋಹದಿಂದ ಮನುಷ್ಯನ ಬುದ್ಧಿ ಭ್ರಮೆಯಾಗುತ್ತದೆ. ಬುದ್ಧಿ ಭ್ರಮೆಯಿಂದ ಬುದ್ಧಿ ನಾಶವಾಗುತ್ತದೆ. ಬುದ್ಧಿ ನಾಶದಿಂದ ಮನುಷ್ಯನ ಇಡೀ ಜೀವನವೇ ನಾಶವಾಗುತ್ತದೆ. ಗುರುವಿನ ಗುಲಾಮನಾಗುವ ತನಕ ದೊರೆಯದನ್ನ ಮುಕುತಿ ಎಂಬ ಕವಿವಾಣಿಯಂತೆ ಶ್ರೀಕೃಷ್ಣ ಬೇರೆ ಯಾವುದೇ ಯೋಚನೆ ಮಾಡದೆ ನನಗೆ ಶರಣಾಗು, ನಿನ್ನ ಯೋಗಕ್ಷೇಮದ ಜವಾಬ್ದಾರಿ ನನ್ನದು ಎಂದಿದ್ದಾನೆ. 3000 ವರ್ಷಗಳ ಹಿಂದೆ ಉತ್ತರ ಪ್ರದೇಶದ ಮಥುರಾದಲ್ಲಿ ಹುಟ್ಟಿದ ಶ್ರೀಕೃಷ್ಣನು ಇಡೀ ಜಗತ್ತಿಗೆ ಗುರು ಎಂದು ಗುರುತಿಸಿಕೊಂಡವನು. ಮನುಷ್ಯ ತನ್ನ ಜೀವನದಲ್ಲಿ ನಡೆದುಕೊಳ್ಳಬೇಕಾದ ರೀತಿ ನೀತಿಗಳ ಬಗ್ಗೆ ಭಗವಂತ ಮಹಾಭಾರತದ ರಣರಂಗದಲ್ಲಿ ಮಧ್ಯಮ ಪಾಂಡವನಾದ ಅರ್ಜುನನಿಗೆ ಭಗವದ್ಗೀತೆಯ 18 ಅಧ್ಯಾಯಗಳ ಮೂಲಕ ಉಪದೇಶಿಸಿ ಸರ್ವರಿಗೂ ಮಾರ್ಗದರ್ಶನ ಮಾಡಿದ್ದಾನೆ. ಗುರುಗಳಿಗೆ ಗುರು, ಹಾಗಾಗಿ ಅವನನ್ನು ಕೃಷ್ಣ ಒಂದೇ ಜಗದ್ಗುರು ಎಂದು ಕರೆಯುತ್ತಾರೆ. ಅವನಿಗೆ ಸಮರಾದ ಗುರು ಈ ಜಗತ್ತಿನಲ್ಲಿ ಮತ್ತೊಬ್ಬರಿಲ್ಲ. ಅರ್ಜುನನ ಮೂಲಕ ಇಡೀ ಜಗತ್ತಿಗೆ ನೀಡಿರುವ ಸಂದೇಶವೇ ಭಗವದ್ಗೀತೆ. ಭಗವದ್ಗೀತೆ ಸರ್ವಕಾಲಕ್ಕೂ ಪ್ರಸ್ತುತ. ಮುರುಳಿ ಮನೋಹರನಾದ ಭಗವಾನ್ ಶ್ರೀಕೃಷ್ಣನು ಹುಟ್ಟಿದ ರಾತ್ರಿ 5 ವಿಶಿಷ್ಟ ಘಟನೆಗಳು ನಡೆದಿದೆ. ಆ ವಿಶೇಷ ಘಟನೆಗಳಾವು? 1. ಕೃಷ್ಣ ಜನಿಸಿದಾಗ ಸಂಭವಿಸಿದ ಪ್ರಮುಖ ಘಟನೆಗಳು. ಭಗವಾನ್ ಕೃಷ್ಣನು ಜೈಲಿನಲ್ಲಿ ಜನಿಸಿದನು. ಕಂಸನು ಕೃಷ್ಣನ ತಂದೆ ಮತ್ತು ತಾಯಿಯನ್ನು ಸೆರೆಯಲ್ಲಿಟ್ಟಾಗ ಅದೇ ಸಮಯದಲ್ಲಿ ಶ್ರೀಕೃಷ್ಣನ ಜನನವಾಗುತ್ತದೆ. ಕೃಷ್ಣ ಜನಿಸಿದಾಗ ಇದ್ದಕ್ಕಿದ್ದಂತೆ ಜೈಲಿನ ಕಾವಲಿಗರು ನಿದ್ರೆಗೆ ಜಾರುತ್ತಾರೆ. ಅಷ್ಟು ಮಾತ್ರವಲ್ಲ, ಜೈಲಿನ ಬಾಗಿಲು ಇದ್ದಕ್ಕಿದ್ದಂತೆ ಸ್ವಯಂಚಾಲಿತವಾಗಿ ತೆರೆದುಕೊಂಡಿತು.
ಅದೇ ಸಮಯದಲ್ಲಿ ಭಾರೀ ಮಳೆ ಬರುತ್ತಿತ್ತು. ಕೃಷ್ಣನ ತಂದೆ ವಾಸುದೇವನು ಪುಟ್ಟ ಕೃಷ್ಣನನ್ನು ಬುಟ್ಟಿಯಲ್ಲಿಟ್ಟುಕೊಂಡು ಭಾರೀ ಮಳೆಯಲ್ಲೇ ತನ್ನ ಕಂದನನ್ನು ಕಂಸನಿಂದ ರಕ್ಷಿಸಲು ಜೈಲಿನಿಂದ ಹೊರಬರುತ್ತಾನೆ. 2. ಶ್ರೀಕೃಷ್ಣನನ್ನು ಕಂಡು ಯಮುನಾ ನದಿ ಶಾಂತವಾಯಿತು. ಶ್ರೀಕೃಷ್ಣ ಹುಟ್ಟಿದ ಸಮಯದಲ್ಲಿ ಭಾರೀ ಮಳೆಯಾಗಿತ್ತು. ಮಳೆಯ ಅಬ್ಬರಕ್ಕೆ ಯಮುನಾ ನದಿ ಉಕ್ಕಿ ಹರಿಯಲು ಆರಂಭಿಸಿತ್ತು. ಇತ್ತ ಕೃಷ್ಣನ ತಂದೆ ವಾಸುದೇವರು ಬುಟ್ಟಿಯಲ್ಲಿ ಪುಟ್ಟ ಕೃಷ್ಣನನ್ನು ಇಟ್ಟುಕೊಂಡು ಯಮುನಾ ನದಿಯನ್ನು ಪ್ರವೇಶಿಸುತ್ತಲೇ ದೊಡ್ಡ ಪವಾಡವೊಂದು ನಡೆಯಿತು. ಯಮುನಾ ನದಿಯ ನೀರು ಬುಟ್ಟಿಯಲ್ಲಿದ್ದ ಕೃಷ್ಣನ ಪಾದಗಳನ್ನು ಮುಟ್ಟಿ ನಂತರ ವಾಸುದೇವನಿಗೆ ಗೋಕುಲದತ್ತ ಹೋಗಲು ದಾರಿ ಮಾಡಿ ಕೊಟ್ಟಿತು. 3. ಯಾರಿಗೂ ತಿಳಿಯದಂತೆ ಮಕ್ಕಳನ್ನು ಬದಲಾಯಿಸಲಾಯಿತು. ವಾಸುದೇವ ತನ್ನ ಕಂದ ಕೃಷ್ಣನನ್ನು ಯಮುನಾ ನದಿಯ ಸಹಾಯದಿಂದ ಗೋಕುಲದಲ್ಲಿನ ತನ್ನ ಸ್ನೇಹಿತ ನಂದಗೋಪ ಇರುವಲ್ಲಿಗೆ ಕರೆತರುತ್ತಾನೆ. ಅದೇ ಸಮಯದಲ್ಲಿ ನಂದ ಅವರ ಪತ್ನಿ ಯಶೋಧಾ ಕೂಡ ಹೆಣ್ಣು ಮಗುವಿಗೆ ಜನ್ಮ ನೀಡುತ್ತಾಳೆ. ಆಗ ವಾಸುದೇವನು ತನ್ನ ಮಗ ಕೃಷ್ಣನನ್ನು ಯಶೋದಾಳ ಮಡಿಲಲ್ಲಿ ಮಲಗಿಸಿ ಆಕೆಯ ಹೆಣ್ಣು ಮಗುವನ್ನು ತನ್ನೊಂದಿಗೆ ಕರೆದುಕೊಂಡು ಹೋಗುತ್ತಾನೆ. 4. ವಾಸುದೇವನನ್ನು ನಂದರು ಸ್ವಾಗತಿಸಿದರು. ದಂತಕಥೆಯ ಪ್ರಕಾರ ಹೆಣ್ಣು ಮಗು ಜನಿಸಿದಾಕ್ಷಣ ವಾಸುದೇವ ತನ್ನಲ್ಲಿಗೆ ಬರುತ್ತಾನೆಂಬುದು ನಂದನಿಗೆ ತಿಳಿದಿತ್ತು. ಆದ್ದರಿಂದ ಅವನು ತನಗೆ ಹೆಣ್ಣು ಮಗು ಜನಿಸಿದಾಕ್ಷಣ ಬಾಗಿಲಲ್ಲಿ ವಾಸುದೇವನಿಗಾಗಿ ಕಾಯುತ್ತಿದ್ದನು. ನಂತರ ವಾಸುದೇವನು ಬಂದ ಕೂಡಲೇ ನಂದನು ತನ್ನ ಮಗಳನ್ನು ವಾಸುದೇವನ ಮಡಿಲಲ್ಲಿಟ್ಟನು. ಆದರೆ ಈ ಘಟನೆಯ ನಂತರ ವಾಸುದೇವ ಮತ್ತು ನಂದರಿಬ್ಬರೂ ಕೂಡ ಯೋಗಮಾಯ ಪ್ರಭಾವದಿಂದ ಎಲ್ಲವನ್ನೂ ಮರೆತಿದ್ದರು ಎನ್ನಲಾಗಿದೆ. 5. ದೇವಿ ವಿಂಧ್ಯಾವಾಸಿನಿ ಯಾರು ಗೊತ್ತಾ? ಯೋಗಮಾಯೆಯಿಂದ ವಾಸುದೇವನು ನಂದರ ಹೆಣ್ಣು ಶಿಶುವಿನೊಂದಿಗೆ ಮಥುರಾದ ಜೈಲಿಗೆ ಮರಳಿದರು. ನಂತರ ಕಂಸನಿಗೆ ದೇವಕಿ ಮತ್ತು ವಾಸುದೇವನಿಗೆ 8ನೇ ಮಗುವಾಗಿರುವ ವಿಷಯ ತಿಳಿಯಿತು. ಕಂಸನು ಆ ಮಗುವನ್ನು ಸಾಯಿಸಲು ಜೈಲಿಗೆ ಬರುತ್ತಾನೆ. ಆ ಹೆಣ್ಣು ಶಿಶುವನ್ನು ಕಲ್ಲಿನ ಮೇಲಿಟ್ಟು ಕೊಲ್ಲಲು ಯತ್ನಿಸಿದಾಗ ಮಗು ಆಕಾಶಕ್ಕೆ ಹಾರಿ ತನ್ನ ದಿವ್ಯ ಸ್ವರೂಪವನ್ನು ಪ್ರದರ್ಶಿಸುತ್ತಾಳೆ. ಕಂಸನಿಗೆ ಆತನ ಸಂಹಾರವನ್ನು ದೃಢಪಡಿಸಿ ವಿಂಧ್ಯಾಚಲ ಪರ್ವತವನ್ನೇರಿ ಕುಳಿತುಕೊಳ್ಳುತ್ತಾಳೆ. ಇಂದಿಗೂ ಆಕೆಯನ್ನು ವಿಂಧ್ಯಾವಾಸಿನಿ, ವಿಂಧ್ಯಾಚಲ ದೇವಿ ಎಂದು ಕರೆಯಲಾಗುತ್ತದೆ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.